ಕಾಂಚನೇಶ್ವರಿ ಪ್ರೌಢಶಾಲೆಯಿಂದ ಬಂದಿರೋದು. ನಾ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಭಾಗ್ಯ ಪರಶುರಾಮ್ ಗಡೇದ್ ಅಂತ. ಈ ಸರ್ ಮಾತು ಕೇಳಿ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಇಷ್ಟು ಹಿಂದಿನ ದಿನದಲ್ಲಿ ನಾನು ಏನೂ ಕೆಲಸ ಮಾಡ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಓದ್ತಿದ್ವಿ. ಈಗ ಸರ್ ಮಾತು ಕೇಳಿಂದ ಜೀವನದಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಸಾಧನೆ ಮಾಡಬೇಕು ಅಂತೇಳಿ ಅನ್ನಿಸ್ತು. ಇನ್ನು ಮುಂದೆ ಸರ್ ಹೇಳಿದ್ದೆಲ್ಲ ಫಾಲೋ ಮಾಡ್ತೀನಿ ನಾನು. Thank you.
ಬಹಳಷ್ಟು ಪ್ರಯ ಪ್ರಯತ್ನ ಪಟ್ಟರೆ ಇದು ನೆನಪು ಉಳಿತಿದ್ದಿಲ್ಲ. ಆ- ಆದ್ದರಿಂದ ನಮ್ಮ ಸರ್ ಹೇಳಿದ ಮಾತುಗಳಿಂದ ನಮಗೆ ಈ ನಾವು ಓದಿದ ವಿಷಯವನ್ನು ನೆನಪು ಹೇಗೆ ಉಳಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಹಾಗೆ ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ತೇಜಸ್ವಿನಿ ಅಟಗಾಳಿ. ನಾನು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಪ್ರೌಢಶಾಲೆಯಿಂದ ಬಂದಿದ್ದೇನೆ. ಇವರು ಸರ್ ನಮಗೆ ಎಷ್ಟು ಹೇಳಿದ್ದಾರೆ, ಅದರಲ್ಲಿ ನಾವು ಇಷ್ಟು ದಿವಸ ಕಲಿತಿದ್ದು ಸ್ವಲ್ಪ ಸ್ವಲ್ಪ. ಇನ್ನು ಇವರು ಹೇಳಿದ್ದು ಫಾಲೋ ಮಾಡ್ತಾ ನಾವು ಇನ್ನೂ ಸ್ವಲ್ಪ ಕಲಿಯೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರಪ್ಪ ಶಿವಪ್ಪ ರಾಠೋಡ್. ನಾನು ಶ್ರೀ ಕಾಂಚನೇಶ್ವರ ಪ್ರೌಢಶಾಲೆಯಿಂದ ಬಂದಿದ್ದೇನೆ. ಸರ್, ಇನ್ನ ಭಾಳ ದಿವಸ ಉಳಿದಿಲ್ಲ ಎಕ್ಸಾಮ್, ಅದನ್ನ ಹೆಂಗೆ ಫೇಸ್ ಮಾಡಬೇಕು, ಸರ್ ಹೇಳಿದ ಟ್ರಿಕ್ಸ್ ಎಲ್ಲ ಭಾಳ ತುಂಬಾ ನಮಗೆ ಉಪಯೋಗವಾಗಿದೆ. ಅದರಿಂದ ಸರ್ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.